ಹಾಯ್ ಎಲ್ಲರಿಗೂ, ಇವತ್ತು ನಾವು ಉಡುಪಿ ಉಚ್ಚಿಲ ದಸರಕ್ಕೆ ಬಂದಿದ್ದೇವೆ. ಇಲ್ಲಿ ವಸ್ತು ಪ್ರದರ್ಶನ ಇದೆ, ಅದನ್ನು ನೋಡಲು ಈಗ ಹೋಗ್ತಾ ಇದ್ದೇವೆ. ಇಲ್ಲಿ ಪ್ರವೇಶಿಸುವಾಗ ಎಂಟ್ರೆನ್ಸ್ನಲ್ಲಿ ಸಣ್ಣ ಸಣ್ಣ ಪಾಟ್ಗಳಲ್ಲಿ ಚಿಕ್ಕ ಚಿಕ್ಕ ಗಿಡಗಳನ್ನು ತೂಗುಯ್ಯಾಲೆಯಾಗಿ ಜೋಡಿಸಿದ್ದಾರೆ. ಹಾಗೆ ಹೂಗಳನ್ನು ಜೋಡಿಸಿ ಕೂಡ ತುಂಬ ಚೆಂದದ ಚಿತ್ರಣವನ್ನು ಮಾಡಿದ್ದಾರೆ. ನೋಡಿ, ಇದು ಸಣ್ಣ ಸಣ್ಣ ಗಿಡಗಳು, ಪಾಟ್ಗಳು ಎಷ್ಟು ಚಂದ ಕಾಣ್ತಾ ಇದೆ ನೋಡಿ ಅಂತೆ. ತುಂಬ ಖುಷಿ ಆಗ್ತದೆ ನೋಡಿಕೊಂಡು ಹೋಗುವಾಗ, ತುಂಬ ಖುಷಿ ಖುಷಿ ಆಗ್ತದೆ. ಹೂವಿನಿಂದ ಅಲಂಕೃತಗೊಂಡ ತುಂಬ ಸುಂದರವಾದ ಪಕ್ಷಿಯನ್ನು ನೋಡಿ, ತುಂಬ ಸುಂದರವಾಗಿದೆ ನೋಡಲಿಕ್ಕೆ ಕೂಡ, ತುಂಬ ಚಂದ ಮಾಡಿದ್ದಾರೆ. ತುಂಬ ಜನಸಾಗರವೇ ಇದೆ ಇಲ್ಲಿ. ತುಂಬ ಜನರಿದ್ದಾರೆ, ತುಂಬ ಜನ ಅಂದರೆ ತುಂಬ ಜನ. ಲೈನಲ್ಲಿ ಹೋಗ್ತಾ ಇದೆ, ಲೈನಲ್ಲಿ ಹೋಗ್ತಾ ಇದ್ದಾರೆ ಒಬ್ಬೊಬ್ಬರಾಗಿ. ಹಾಗೆ ತುಂಬ ರಶ್ ಇದೆ. ಈ ವಸ್ತು ಪ್ರದರ್ಶನದ ವಿಶೇಷತೆ ಏನಂದರೆ, ಇಲ್ಲಿ ಮಾನವ ಸಂಕುಲವನ್ನೇ ಬಡಿದೆಬ್ಬಿಸುವ, ಅಂದರೆ ಎಚ್ಚರಿಸುವ ಒಂದು ಕರೆಗಂಟೆಯನ್ನು ಈ ವಸ್ತು ಪ್ರದರ್ಶನದಲ್ಲಿ ನಿದರ್ಶನವಾಗಿ ಕೊಟ್ಟಿದ್ದಾರೆ. ನೋಡಿ, ಇಲ್ಲಿ ಒಂದು ಮಂಗನ ಕೈಯಲ್ಲಿ ಮೊಬೈಲ್ ಕೊಟ್ಟಿದ್ದಾರೆ, ಮತ್ತು ಇಯರ್ಫೋನು. ನೋಡಿ, ಅದು ಮೊಬೈಲಿಂದ ಆಗುವ ದುಷ್ಪರಿಣಾಮಗಳು ಏನು ಅಂತ ಇಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಇನ್ನು ಮುಂದೆ ಮುಂದೆ ಹೋಗುವಾಗ ಇನ್ನೂ ಕೂಡ ತುಂಬ ತುಂಬ ಚಂದದ ನಿದರ್ಶನವನ್ನು ಕೊಟ್ಟಿದ್ದಾರೆ ನೋಡಿ. ಮತ್ತು ಇನ್ನೊಂದು, ನಾವು ಉಪಯೋಗಿಸುವ ಪ್ಲಾಸ್ಟಿಕ್ ವಸ್ತುಗಳು ಅದನ್ನು ಎಲ್ಲೆಂದರಲ್ಲಿ ಬಿಸಾಡಿದರೆ ಅದು ಜಲಚರಗಳ ಜೀವಿಗಳ ದೇಹದೊಳಕ್ಕೆ ಸೇರಿ ಅದು ದುಷ್ಪರಿಣಾಮವನ್ನು ಉಂಟು ಮಾಡುತ್ತದೆ. ಅದರ ಬಗ್ಗೆ ಕೂಡ ಇಲ್ಲಿ ತುಂಬ ಚೆನ್ನಾಗಿ ಚಿತ್ರಣಗಳ ಮೂಲಕ ತುಂಬ ಚೆನ್ನಾಗಿ ತಿಳಿಸಿಕೊಟ್ಟಿದ್ದಾರೆ. ಜಲಚರಗಳನ್ನು ಸಂರಕ್ಷಿಸಿ ಎಂಬ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಮತ್ತು ಕಡಲಾಮೆಯ ಸಂತತಿಯನ್ನು ಕೂಡ ಸಂರಕ್ಷಿಸ ಅನ್ನುವಂಥ ಒಂದು ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಮತ್ತು ಹಕ್ಕಿಗಳ ಸಂತತಿಗಳನ್ನು ಕೂಡ ಸಂರಕ್ಷಿಸಿ ಎಂಬ ಮಾತನ್ನು ಇಲ್ಲಿ ಬಿಂಬಿಸಿದ್ದಾರೆ. ಮತ್ತು ಇನ್ನೊಂದು ಏನಂದರೆ, ಇಲ್ಲಿ ಬೀಡಿ ಸಿಗರೇಟು ಸೇದುವುದರಿಂದ ಆಗುವ ದುಷ್ಪರಿಣಾಮಗಳು, ಅದರ ಬಗ್ಗೆ ಕೂಡ ಮನುಷ್ಯನ ದೇಹಕ್ಕೆ ಇದು ಯಾವ ರೀತಿಯ ದುಷ್ಪರಿಣಾಮವನ್ನು ಉಂಟು ಮಾಡುತ್ತದೆ ಅನ್ನುವುದನ್ನು ಕೂಡ ಇಲ್ಲಿ ಒಂದು ಚಿತ್ರಣಗಳ ಮೂಲಕ ತಿಳಿಸಿಕೊಟ್ಟಿದ್ದಾರೆ. ಪ್ಲಾಸ್ಟಿಕ್ ರಹಿತ ಜೀವನವನ್ನು ನಡೆಸಿ ಎಂಬುದನ್ನು ಈ ವಸ್ತು ಪ್ರದರ್ಶನದಲ್ಲಿ ತಿಳಿಸಿಕೊಟ್ಟಿದ್ದಾರೆ.
ಮತ್ತು ಇಲ್ಲಿ ಸಾಂಪ್ರದಾಯಿಕ ಲೋಹದ ವಸ್ತುಗಳ ಸಂಗ್ರಹವನ್ನು ಇಲ್ಲಿ ನಾವಿಲ್ಲಿ ಕಾಣ್ಬೋದು ಈ ವಸ್ತು ಪ್ರದರ್ಶನದಲ್ಲಿ. ಮದ್ಯಪಾನ ಮಾಡುವುದರಿಂದ ಏನೆಲ್ಲ ದುಷ್ಪರಿಣಾಮಗಳು ಉಂಟಾಗುತ್ತದೆ ಮತ್ತು ಅವರ ಕುಟುಂಬದವರ ಪರಿಸ್ಥಿತಿ ಏನಾಗುತ್ತದೆ ಎಂಬುದನ್ನು ಇಲ್ಲಿನ ಚಿತ್ರಣದ ಮೂಲಕ ಇಲ್ಲಿ ತಿಳಿಸಿಕೊಟ್ಟಿದ್ದಾರೆ. ನನ್ನ ಅನಿಸಿಕೆಯ ಪ್ರಕಾರ ಈ ವಸ್ತು ಪ್ರದರ್ಶನವು ಒಂದು ಉತ್ತಮವಾದ ಸಂದೇಶವನ್ನು ಮನುಕುಲಕ್ಕೆ ತಿಳಿಸುತ್ತಿದೆ. ಅಂದರೆ ಒಂದು ಮನುಕುಲಕ್ಕೆ ಒಂದು ಉತ್ತಮವಾದ ಕರೆಗಂಟೆಯನ್ನು, ಸಂದೇಶವನ್ನು ತಿಳಿಸುತ್ತಿದೆ ಎಂಬುದನ್ನು ಹೇಳ್ಬೋದು. ವಿಕಲಚೇತನ ಮಕ್ಕಳು ಬಿಡಿಸಿದ ಕಲಾಕೃತಿಗಳು ಕೂಡ ಇಲ್ಲಿ ಪ್ರದರ್ಶನಕ್ಕೆ ಒಳಪಟ್ಟಿದೆ. ಇದು ಕೂಡ ತುಂಬ ಸುಂದರವಾದ ಕಲಾಕೃತಿಯನ್ನು ಈ ಮಕ್ಕಳು ಬಿಡಿಸಿದ್ದಾರೆ. ನೋಡಲಿಕ್ಕೆ ತುಂಬ ಖುಷಿ ಆಗ್ತದೆ. ನಮ್ಮ ತುಳುನಾಡಿನ ಸಂಸ್ಕೃತಿಯನ್ನು ಬಿಂಬಿಸುವ ವಸ್ತುಗಳು ಕೂಡ ಇಲ್ಲಿ ಮಾರಾಟಕ್ಕಿದೆ. ತುಂಬ ಉತ್ತಮ ವಸ್ತು ಪ್ರದರ್ಶನ ಇದಾಗಿದೆ. ನೋಡಿ, ಇಲ್ಲಿ ಸ್ಟೋನ್ ಆರ್ಟ್ ಅಂತ ಇದೆ. ತುಂಬ ಸುಂದರವಾಗಿ ಚಂದದ ಕಲಾಕೃತಿಯನ್ನು ಮಾಡಿದ್ದಾರೆ ಸ್ಟೋನ್ನಿಂದ. ತುಂಬ ಸುಂದರವಾಗಿದೆ ನೋಡಲಿಕ್ಕೆ ಕೂಡ. ನೋಡಿ, ವೆಜಿಟೇಬಲ್ ಎಲ್ಲ ಮಾಡಿದ್ದಾರೆ ಸ್ಟೋನಲ್ಲಿ.
ನೋಡಿ, ಇದು ಕುಪ್ಪಿ ಆರ್ಟ್ ಅಂತ. ಇದು ಬಾಟಲಲ್ಲಿ ತುಂಬ ಚಂದದ ಇದು ಅಲಂಕಾರವನ್ನು ಮಾಡಿ ಅದಕ್ಕೆ ಕಲಾಕೃತಿಯನ್ನು ಮಾಡಿದ್ದಾರೆ ಬಾಟಲ್ನಲ್ಲಿ. ಅದಕ್ಕೆ ಕುಪ್ಪಿ ಆರ್ಟ್ ಅಂತ ಹೇಳ್ತಾರೆ. ಇದು ಹೂವಿನಿಂದ ಮಾಡಿದ ಆಭರಣಗಳು ಕೂಡ ಇಲ್ಲಿವೆ. ನೋಡಿ, ಚಂದವಾಗಿ ಹೂವಿನಿಂದ ಕೆಲವು ಆಭರಣಗಳನ್ನು ಮಾಡಿದ್ದಾರೆ. ರಿಂಗ್, ಇಯರಿಂಗ್ ಎಲ್ಲ ತುಂಬ ಚಂದ, ನೆಕ್ಲೆಸ್ ತುಂಬ ಚಂದ ಉಂಟು. ನೋಡಿ, ಇಲ್ಲಿ ಬುಟ್ಟಿ ಕೂಡ ತಯಾರಿಸ್ತಾ ಇದ್ದಾರೆ. ಇಲ್ಲಿ ತುಳುವಿನಲ್ಲಿ ತಡುಪೆ, ಬುಟ್ಟಿ ಅಂತ ಹೇಳ್ತೇವೆ ನಾವು. ಅದನ್ನು ಕೂಡ ಇಲ್ಲಿ ತಯಾರಿಸಿ ಮಾರಾಟ ಮಾಡ್ತಾ ಇದ್ದಾರೆ ಇಲ್ಲಿ ಕೂಡ. ಇದು ಕೂಡ ಒಂದು ಉತ್ತಮ ವಸ್ತು ಪ್ರದರ್ಶನ ಅಂತ ಹೇಳ್ಬೋದು. ಬೇಕಾದವರು ತಗೊಳ್ತಾ ಇದ್ದಾರೆ. ನಮ್ಮ ಹಿಂದಿನ ಸಂಸ್ಕೃತಿ, ನಮ್ಮ ತುಳುವ ಸಂಸ್ಕೃತಿಯಲ್ಲಿ ಇದೆಲ್ಲ ಬರ್ತದೆ. ನಮಗೆ ಬೇಕಾದವರು ತಗೊಳ್ಬೋದು. ನೋಡಿ, ಬುಟ್ಟಿ ಮಾಡುವುದು ಹೇಗೆ ಮಾಡ್ತಿದ್ದಾರೆ ನೋಡಿ. ಎಲ್ಲ ತುಂಬ ಕಷ್ಟದ ಕೆಲಸ. ಹಾಗೆ ಇಲ್ಲಿ ಮಗ್ಗದ ಸೀರೆಯ ಪ್ರದರ್ಶನ ಕೂಡ ನಡೆಯುತ್ತಿದೆ. ಮಗ್ಗದಿಂದ ಮಾಡಿದಂಥ ಸೀರೆಗಳು ತುಂಬ ಬಾಳಿಕೆ ಬರ್ತದೆ. ಈ ಸೀರೆಗಳು ತುಂಬ ಉತ್ತಮ ಗುಣಮಟ್ಟದ ಸೀರೆಗಳು ಇಲ್ಲಿ ಪ್ರದರ್ಶನಕ್ಕೆ ಒಳಪಟ್ಟಿದೆ. ಬೇಕಾದವರು ತಗೊಳ್ಬೋದು ಸೀರೆಯನ್ನು.
Rate rate rate.
Rush ಜಾಸ್ತಿ.
ಬಾವಿಗೆ ತುಂಬಿಸ್ಬೋದು, ಬಾವಿ ಫುಲ್ ಮಾಡಿ.
ಅವು ಪೋಯೆರ್, ಅವು ನೆಟೆ ಮಾತ್ರ ರಶ್.
ದೊಡ್ಡವರು ಇಲಾಖೆಯಿಂದ ಮಳೆ ನೀರು ಕೊಯ್ಲು ಮಾಡಬೇಕಾದ್ರೆ ಹಣ ಸಿಗ್ತದೆ, ಅನುದಾನ ಸಿಗ್ತದೆ. ಕೇಳಿದ್ರೆ ಕೊಡ್ತಾರೆ. ಸಿಕ್ಕಿದ್ದೆಲ್ಲ ಲಾಭ ಪಡೆಯಿರಿ.
ಯಾವುದೇ ಹಾಂ.
ಎಲ್ಲ ಸೀದಾ ಅಲ್ಲಿ ಹಾಕಿ. ಈ ಕೈಯಲ್ಲಿ ಆದಾಯ ಮಾಡ್ತಾ ಕನ್ನಡ
ಪನ್ಕೋರಿಯಾ, ಪನ್ಕೋರಿ. ಅವನ ಮಾನಿ ಕಂದಿನ. Leg piece.
ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thanks for watching.